ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಈ ವ್ಲಾಗಲ್ಲಿ ನಮ್ಮ ಹೊಸ ಮನೆ ತೋರಿಸ್ತಾ ಇದ್ದೀನಿ. ಸೊ ಹೊಸ ಮನೆ ಕ್ಲೀನ್ ಮಾಡೋಕ್ಕೆ ಬಂದಿದ್ದೀವಿ. ಸೊ ಹೊಸ ಮನೆ ಕ್ಲೀನ್ ಮಾಡಿಕೊಂಡು ಅವರು ಖಾಲಿ ಮಾಡಿ ಹೋಗಿದ್ದರು. ನೆಕ್ಸ್ಟ್ ನಾಳೆ ನಾವು ಹಾಲು ಉಕ್ಕಿಸ್ಬೇಕಲ್ವಾ, ಸೊ ನಾವು ಬರಬೇಕಲ್ವ, ಹಾಗಾಗಿ ನಾಳೆ ಬೆಳಿಗ್ಗೆ ಹಾಲು ಉಕ್ಕಿಸೋದಕ್ಕೆ ಸೊ ಇವತ್ತು ನೈಟೇ ಬಂದು ಎಲ್ಲನೂ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಸೊ ಮೂರು ಜನನೂ ಬಂದಿದ್ದೀವಿ. ಸೊ ಹಾಗೆ ನನ್ನ ಮಗ ಖಾಲಿ ಮನೆ ಇರೋವಾಗ ಒಂದು ವಿಡಿಯೋನ ಮಾಡಿದ್ದಾನೆ. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನಾನು ಒಂದು ಕಡೆಯಿಂದ ಎಲ್ಲನೂ ಕಿಟಕಿಗಳು ಮತ್ತು ಅಡುಗೆ ಮನೆ ಎಲ್ಲದನ್ನು ಒಂದು ಕಡೆಯಿಂದ ಕ್ಲೀನಾಗಿ ಒರೆಸ್ಕೊಂಡು, ಹಾಗೆ ಇನ್ನೇನು ಹಬ್ಬ ಬಂತಲ್ವ, ಸೊ ಹಬ್ಬಕ್ಕೂ ಎಲ್ಲ ಕ್ಲೀನ್ ಮಾಡ್ಕೋಬೇಕಲ್ವ, ಹಾಗಾಗಿ ಎಲ್ಲದನ್ನು ಒಂದು ಕಡೆಯಿಂದ ಮಾಡ್ಕೊಂಡು ಬರ್ತಾಯಿದ್ದೀನಿ. ಸೊ ನಾನು, ನನ್ನ ಮಗ ಮತ್ತು ನಮ್ಮ ಯಜಮಾನ್ರು ಮೂರು ಜನನೂ ಕೂಡ ಬಂದ್ವಿ. ಸೊ ನಿಜವಾಗ್ಲೂ ಹೇಳ್ತೀನಿ, 3 ಅವರ್ ಆಯಿತು ನಾನು ಈ ಮನೆಯೆಲ್ಲ ಕ್ಲೀನ್ ಮಾಡುವಷ್ಟರಲ್ಲಿ. ಏಕೆಂದರೆ ಫುಲ್ಲು ವಾರ್ಡ್ರೋಬ್ ಇದೆ, ವಾರ್ಡ್ರೋಬ್ಗಳಿದೆ, ಮೇಲ್ಗಡೆ ಸ್ಟೋರೇಜ್ ಬಾಕ್ಸ್ಗಳೆಲ್ಲ ಇದೆ. ಸೊ ಎಲ್ಲದ್ರ ಮೇಲೂ ಕ್ಲೀನ್ ಮಾಡುವಷ್ಟರಲ್ಲಿ ಸುಮಾರು ಒಂದು 3 ಅವರ್ ಆಗೋಯಿತು. ಸೊ ಏನಂದರೆ ಇಲ್ಲಿ ಸ್ಟೋರೇಜು ತುಂಬ ಚೆನ್ನಾಗಿದೆ ಈ ಮನೆಯಲ್ಲಿ. ಸೊ ವಾರ್ಡ್ರೋಬ್ ಎರಡು ರೂಮಲ್ಲೂ ದೊಡ್ಡ ದೊಡ್ಡ ವಾರ್ಡ್ರೋಬ್ಗಳಿದೆ. ಸೊ ಬಟ್ಟೆಗೆಲ್ಲ ಇಡೋಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಆ ಮನೇಲಿ ನಮಗೆ ಒಂದೇ ವಾರ್ಡ್ರೋಬ್ ಇದ್ದಿದ್ದರಿಂದ ಬಟ್ಟೆಗಳೆಲ್ಲ ಇಡೋಕ್ಕೆ ತುಂಬಾ ಪ್ರಾಬ್ಲಮ್ ಆಗ್ತಾಯಿತ್ತು. ಬಟ್ ಈ ಮನೇಲಿ ಎರಡೂ ರೂಮಲ್ಲೂ ಕೂಡ ದೊಡ್ಡ ದೊಡ್ಡ ವಾರ್ಡ್ರೋಬ್ಗಳೆಲ್ಲ ಇದೆ. ಸೊ ಇದು ನನ್ನ ಮಗ ಇರುವಂತಹ ರೂಮು. ಸೊ ಅಲ್ಲೂ ಕೂಡ ಈ ರೀತಿ ಓಪನ್ ಡೋರ್ ಇದೆ. ಸೊ ಎರಡು ವಾರ್ಡ್ರೋಬ್ಗಳಿದೆ ದೊಡ್ಡ ದೊಡ್ಡದು. ಸೊ ಹಾಗೆ ಇದು open kitchen. So open kitchen so ಪರವಾಗಿಲ್ಲ, ಸುಮಾರಾಗಿದೆ. ಅಂದರೆ ಜಾಸ್ತಿ ದೊಡ್ಡದು ಇಲ್ಲ, ಜಾಸ್ತಿ ಚಿಕ್ಕದು ಇಲ್ಲ. ಸೊ ಸುಮಾರು ಪರವಾಗಿಲ್ಲ, ಒಂದು ಮೀಡಿಯಮ್ ಆಗಿದೆ. ಸೊ ಮತ್ತು ಅಡುಗೆ ಮನೆಯೂ ಕೂಡ ಎಲ್ಲನೂ ಉಜ್ಜಿ ಕ್ಲೀನ್ ಮಾಡಬೇಕು. ಸೊ ಇವಾಗ ಒಂದು ಕಡೆಯಿಂದ ಎಲ್ಲ ಕಸ ಗುಡಿಸ್ಕೊಂಡು ಬಂದೆ. ಸೊ ಅದಾದಮೇಲೆ ಎಲ್ಲನೂ ಸೋಪೆಲ್ಲ ಹಾಕಿ ತೊಳೆದು ಕ್ಲೀನ್ ಮಾಡ್ಕೋಬೇಕು. ಸೊ ಇದನ್ನೆಲ್ಲ ವಾಶ್ ಮಾಡ್ಕೋಬೇಕು. ಏಕೆಂದರೆ ಈಗ ಹಬ್ಬ ಮಾಡೋದ್ರಿಂದ ಆಲ್ಮೋಸ್ಟ್ ಆಲ್ ಮನೆಯಲ್ಲಿ ಫುಲ್ಲು ಒಂದು ಕಡೆಯಿಂದ ಡೀಪ್ cleening ಮಾಡ್ತೀವಲ್ಲ, ಸೊ ಅದೇ ಥರ ಸೊ ಈ ಹೊಸ ಮನೆಯೂ ಕೂಡ ಕ್ಲೀನ್ ಮಾಡಬೇಕು. ಇದು ಕೂಡ ಹೊಸ ಮನೆಯೇ, ಬಟ್ ಅಂದರೆ ಒಬ್ಬರು ಇದ್ದು ಹೋಗಿದ್ದಾರೆ, ನಾವು ಎರಡನೇವರು. ಸೊ ಹಂಗಾಗಿ ಸೊ ಅವರು ಇದ್ದು ಹೋಗಿದ್ದಾರಲ್ವ, ನಾವು ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೇಬೇಕು. ಸೊ ಇವಾಗ ನನ್ನ ಮಗ ಎಲ್ಲ ಸ್ಟೋರೇಜ್ ಬಾಕ್ಸ್ ಏನೇನಿದೆ ಸೊ ಎಲ್ಲನೂ ಕೂಡ ತೋರಿಸ್ತಾ ಇದ್ದಾನೆ. ಸೊ ನಾನು ಆ ಕಡೆ ಈ ಕಡೆ ಪರ್ಕೆ ಹಿಡ್ಕೊಂಡು ಓಡಾಡ್ತಾ ಇದ್ದೀನಿ. ಸೊ ಹಾಗೆ ದೇವ್ರ ಮನೆಯೂ ಕೂಡ ಅಷ್ಟೇ ತುಂಬ ದೊಡ್ಡದಾಗಿದೆ, ಸ್ಪೇಷಿಯಸ್ ಆಗಿದೆ. ಸೊ ಹಬ್ಬ ಮಾಡಿದ್ರೆ ನಾನು ದೇವ್ರ ಮನೇಲೇ ಮಾಡ್ಬೋದು, ಅಷ್ಟು ದೊಡ್ಡದಾಗಿದೆ. ಇದು ಬಂದು ಮಾಸ್ಟರ್ ಬೆಡ್ರೂಮು. ಸೊ ಇಲ್ಲಿ ಕೂಡ ಫುಲ್ಲು ದೊಡ್ಡ ದೊಡ್ಡದು ವಾರ್ಡ್ರೋಬ್ಗಳಿದೆ. ಸೊ ಈ ವಾರ್ಡ್ರೋಬ್ಗೆ ಸ್ಲೈಡಿಂಗ್ ಡೋರ್ಸ್ ಹಾಕಿದ್ದಾರೆ. ಸೊ ಸ್ಲೈಡಿಂಗ್ ಡೋರ್ಸ್ ಹಾಕಿರೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಸೊ ನಮ್ಮದು ಸ್ವಲ್ಪ ಮಂಚ ದೊಡ್ಡದಿದೆಯಲ್ಲ, ಸೊ ಸ್ಲೈಡಿಂಗ್ ಡೋರ್ ಇರೋದ್ರಿಂದ ಈಸಿ ಆಗುತ್ತೆ. ಸೊ ಹಂಗೂ ಕೂಡ ಮಂಚ ದೊಡ್ಡದಾಗತ್ತೆ. ಸೊ ಓಡಾಡೋಕ್ಕೆ ಸ್ವಲ್ಪ ಜಾಗ ಸಾಲಲ್ಲ ಅಂದ್ಕೊಂಡು ಎಲ್ಲ ಅಳತೆ ಮಾಡಿಕೊಂಡು ನೋಡಿಕೊಂಡು ಇದ್ವಿ. ಸೊ ತುಂಬ ಚೆನ್ನಾಗಿದೆ ಮನೆ. ಸೊ ಇವಾಗ ಇದನ್ನು ಕ್ಲೀನ್ ಮಾಡಿ ಹೋಗೋದೇ ಇರೋದು. ಸೊ ಏಕೆಂದರೆ ನಾಳೆ ಬೆಳಗ್ಗೆ ಬಂದು ನಾಳೆನೇ ಎಲ್ಲ ಶಿಫ್ಟ್ ಮಾಡ್ಕೋಬೇಕು. ನಮಗೆ ಜಾಸ್ತಿ ಟೈಮೇ ಇರಲಿಲ್ಲ. ಇನ್ನೇನು ಹಬ್ಬ ಬರ್ತಾಯಿದೆ. ಸೊ ಹಬ್ಬದಷ್ಟರಲ್ಲಿ ನಾವು ಮನೇನ ಸೆಟ್ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೆ ನಾವು ಈ ಮನೇನ ಇವಾಗ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಸೊ ಅವರು ಓನರು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು, ಬಟ್ ಅವರು ಬರೋದು ನಾಳೆ ಸಾಯಂಕಾಲ ಆಗುತ್ತೆ ಅಂತ ಹೇಳಿದ್ರು. ಸೊ ಅಷ್ಟರಲ್ಲಿ ನಾವು ನಾಳೆ ಶಿಫ್ಟ್ ಆಗಬೇಕಿತ್ತು, ಸಂಡೇ ರಜಾ ಇರುತ್ತೆ ಅಂತ ಹೇಳಿಬಿಟ್ಟು ನಾವು ಈಗ 3ನೇ ತಾರೀಕು ಶಿಫ್ಟ್ ಆಗಬೇಕಿತ್ತು. ಸೊ ಹಾಗಾಗಿ ನಾವು ಬೇಡ ಅಂತ ಹೇಳಿಬಿಟ್ಟು ನಾವೇ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಹಾಗೆ ಹಿಂದೆಗಡೆ ಬ್ಯಾಕ್ ಡೋರ್ ಕೂಡ ಒಂದಿದೆ. ಸೊ ಅಲ್ಲಿ ಹಿಂದೆಗಡೆನೂ ಕೂಡ ಸುಮಾರು ಸ್ಪೇಷಿಯಸ್ ಜಾಗ ಎಲ್ಲ ಇದೆ. ಸೊ ಹಿಂದೆಗಡೆನೂ ಸ್ವಲ್ಪ ಗಿಡಗಳೆಲ್ಲ ಹಾಕ್ಕೊಂಡಿದ್ದಾರೆ. ಮತ್ತು ಹಿಂದೆಗಡೆ ಒಂದು ವಾಶ್ರೂಮ್ ಇದೆ, ಒಳಗಡೆ ಒಂದು ವಾಶ್ರೂಮ್ ಇದೆ, ಎರಡು ಕೂಡ ಮ್ಯಾನೇಜ್ ಆಗುತ್ತೆ. ಸೊ ಹಾಗೆ ನನ್ನ ಮಗ ವಿಡಿಯೋ ಮಾಡಿರೋದು. ಸೊ ಖಾಲಿ ಮನೇನ ಮಾಡಿದ್ದಾನೆ. ಸೊ ಅದಾದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಇನ್ನೊಂದಷ್ಟು ಇದನ್ನು ತರಬೇಕು, ಹೋಗಬೇಕು.
ನೋಡಿ ಫ್ರೆಂಡ್ಸ್, ಈ ಥರ ಐತೆ ನಮ್ಮ ಮನೆ. ಯೂಟ್ಯೂಬ್ ಹಾಕ್ತಾನೆ, ಫುಲ್ ವಿಡಿಯೋ ತೋರಿಸ್ತೀವಿ ಆಮೇಲೆ ನೋಡಿ. ಬಾಯ್.
ಸೊ ಹಾಗೆ ಭಾನುವಾರ ಬೆಳಗ್ಗೆನೇ ಬಂದು ಒಂದು 6 ಗಂಟೆ 5:30 ಸುಮಾರಿಗೆ ಬಂದ್ವಿ ಮನೆ ಹತ್ರ. ಎಲ್ಲ ಸ್ನಾನ ಎಲ್ಲ ಮಾಡಿಕೊಂಡು ನೈಟಲ್ಲೇ ಎಲ್ಲ ಐಟಮ್ಸ್ಗಳು ತೊಗೊಂಡ್ಬಿಟ್ಟಿದ್ವಿ. ಸೊ ಹಾಲು ಉಕ್ಸೋಕ್ಕೆ ಏನೇನು ಬೇಕು, ಹೂವು, ಹಣ್ಣು, ತೆಂಗಿನಕಾಯಿ, ಸೊ ಪ್ರತಿಯೊಂದನ್ನು ಕೂಡ ಇಲ್ಲಿಂದ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗಿ ಎಲ್ಲನೂ ತೊಗೊಂಡು ಬಂದಿದ್ವಿ, ಹೂವು ಅದೆಲ್ಲ. ಸೊ ಇವಾಗ ಬೆಳಗ್ಗೆನೇ ಬಂದು ಬ್ರಾಹ್ಮಿ ಮುಹೂರ್ತದಲ್ಲಿ puje ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಮಾಡ್ತಾ ಇರೋದು. ಒಂದು 7 ಗಂಟೆ ಒಳಗಡೆ puje ಮಾಡಿ ಮುಗಿಸ್ಕೊಂಬಿಡೋಣ. ಅಂದರೆ ಮನೆ ಒಳಗಡೆ ಹೋಗಿಬಿಟ್ರೆ, ಸೊ ಮನೆ ಒಳಗಡೆ ಹೋಗಿ puje ಮಾಡ್ಕೊಂಬಿಟ್ರೆ ನಮಗಿನ್ನೇನು ಟೆನ್ಷನ್ ಇರಲ್ಲ. ಸೊ ನಾವು ಯಾವತ್ತೂ ಭಾನುವಾರ puje ಮಾಡಿಲ್ಲ.
ಹಾಲುಕ್ಸಿಲ್ಲ. ನಾವು ಪ್ರತಿಯೊಂದು ಮನೆಗೂ ಹೋದಾಗಲೂ ಕೂಡ ಶುಕ್ರವಾರನೇ ನಾವು puje ಮಾಡಿರೋದು. ಸೊ ಈ ಮನೆಗೆ ನಮಗೆ ಟೈಮ್ ಸಿಗಲಿಲ್ಲ, ಬಟ್ ಶುಕ್ರವಾರನೇ ಬರಬೇಕಿತ್ತು. ಸೊ ಶುಕ್ರವಾರ ನಮಗೆ ಮನೆ ಸಿಗಲಿಲ್ಲ, ಸೊ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಭಾನುವಾರ ಮಾಡ್ಕೋತಾ ಇದ್ದೀವಿ. ಇವಾಗ ನಾನು ಯಾವ ರೀತಿ ಮಾಡ್ತೀನಿ ಅಂತ ಅಂದರೆ, ಇವಾಗ ನಾವು ಬರ್ತಾ ಇರೋದು 5ನೇ ಮನೆ. ಸೊ 4 ಮನೆ ಚೇಂಜ್ ಮಾಡಿದ್ದೀವಿ. ಸೊ ನಾವು 4 ಮನೆ ಚೇಂಜ್ ಮಾಡೋವಾಗಲೂ ಕೂಡ ಪ್ರತಿಯೊಂದು ಮನೇಲೂ ಕೂಡ ನಾವು ಇದೇ ರೀತಿಯೇ ಫಸ್ಟಿಗೆ ಹೊಸಲು puje ಮಾಡಿಬಿಟ್ಟು ಆಮೇಲೆ ನಾವು ಮನೆ ದೇವ್ರ ಫೋಟೋ ಮತ್ತು ಲಕ್ಷ್ಮೀ ದೇವಿ ಫೋಟೋ ಎಲ್ಲನೂ ಇಟ್ಟು ಬಾಗಿಲಲ್ಲಿ ದೀಪ ಅಂಟಿಸಿ ನಾರ್ಮಲ್ ಎಲ್ಲ puje ಮಾಡಿ ಹಣ್ಣು ಕಾಯಿ ಮುರಿದು ತೆಂಗಿನಕಾಯಿ ಹೊಡೆಯೋರು ಹೊಡಿತಾರೆ. ಬಟ್ ನಾನಿಲ್ಲಿ ತೆಂಗಿನಕಾಯಿ ಹೊಡೆದಿಲ್ಲ, ಎಲೆ ಅಡಿಕೆ ಬಾಳೆಹಣ್ಣನ್ನು ಇಟ್ಟಿದ್ದೀನಿ. ಸೊ ಇಲ್ಲಿ ಒಂದು 2 ದೀಪನ ಹಚ್ಚಿ ಮೊದಲಿಗೆ ನಾವು ಹೊಸಲಿಗೆ puje ಮಾಡಿಕೊಂಡು ಹೋಗ್ಬೇಕು, ಒಳಗೆ ಹೋಗಬೇಕಾಗತ್ತೆ. ಸೊ ಒಂದು ತುಂಬಿದ ಕೊಡ ನೀರು, ಹಾಗೆ ಒಂದು ಲಕ್ಷ್ಮೀ ಫೋಟೋ, ಹಾಗೆ ನಮ್ಮ ಮನೆ ದೇವ್ರು ಯಾವುದಿದೆ ಸೊ ಮನೆ ದೇವ್ರ ಫೋಟೋನ ಒಂದು ಇಟ್ಕೋಬೇಕು. ಸೊ ನಾವೇನಂದರೆ ಮನೆ ದೇವ್ರ ಫೋಟೋ, ಹಾಗೆ ಕಾಮಧೇನು ಫೋಟೋ ಮತ್ತು ಶಿವ ಪಾರ್ವತಿ ಇರೋ ಅಂಥ ಫೋಟೋಗಳನ್ನ ಫುಲ್ ಎಲ್ಲ ಒಂದೇ ಫ್ರೇಮಲ್ಲಿ ನಾವು ಮಾಡಿಸಿರೋದ್ರಿಂದ ಸೊ ಅದು ಅಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ ಫೋಟೋ. ಸೊ ಅದು ಫುಲ್ಲು ಒಂದೇ ಫೋಟೋ ಆಗಿರೋದ್ರಿಂದ ಸೊ ಮನೆ ದೇವ್ರ ಫೋಟೋನು ಅದರಲ್ಲೇ ಇರೋದ್ರಿಂದ ನಾವು ಅದನ್ನು ಆ ಫೋಟೋನ ತೊಗೊಂಡಿದ್ದೀವಿ. ಸೊ ಮನೆ ದೇವ್ರ ಫೋಟೋನ ಹಾಗೆ ಲಕ್ಷ್ಮೀ ದೇವಿ ಫೋಟೋನ, ಹಾಗೆ ನಾವು ಮನೆಯಲ್ಲಿ ಬಳಸೋವಂಥ ನವಧಾನ್ಯಗಳು ಅಂದರೆ ಬೇಳೆ, ಉಪ್ಪು, ಹುಣಸೆಹಣ್ಣು, ಹಾಗೆ ಕಾಳುಗಳು, ಸೊ ಇದನ್ನೆಲ್ಲ ಒಂದು ತಟ್ಟೆಯಲ್ಲಿ ಇಟ್ಬಿಟ್ಟು ಮೇಯ್ನ್ ಅಂದರೆ ಉಪ್ಪು ಮತ್ತು ಹುಣಸೆಹಣ್ಣು ಮತ್ತು ಬೇಳೆ, ಹೆಸರು ಕಾಳು, ಸೊ ಇದಿಷ್ಟು ಇರುತ್ತೆ. ಸೊ ನಾನು ಸ್ವಲ್ಪ ಸಕ್ಕರೆನೂ ಕೂಡ ಇಟ್ಟಿದ್ದೀನಿ. ಸ್ವೀಟು, ಉಪ್ಪು, ಹುಳಿ, ಖಾರ ಎಲ್ಲನೂ ಇರಬೇಕಲ್ವ, ಸೊ ಹಾಗಾಗಿ ಸೊ ಇದನ್ನೆಲ್ಲ ಇಟ್ಟು ತುಂಬಿದ ಕೊಡ ಇಟ್ಟು ಹಾಗೆ ತುಳಸಿ ಗಿಡ ಇಟ್ಟು ಫಸ್ಟಿಗೆ ಗಣೇಶನ ಹೊಸ್ಲು ಮೇಲೆ ಗಣೇಶನ ವಿಗ್ರಹ ಇಟ್ಟು ಸೊ ಮೊದಲಿಗೆ ಏನೇ ಯಾವುದೇ ತೊಂದರೆಗಳಿಲ್ದಂಗೆ ನಮಗೆ ಈ ಮನೇಲಿ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡು ಫಸ್ಟು ಗಣೇಶನಿಗೆ puje ಮಾಡಿ, ಆನಂತರ ಮನೆ ದೇವ್ರಿಗೆ puje ಮಾಡಿ, ನಂತರ ಪೂಜೆಗಳನ್ನೆಲ್ಲ ಮಹಾಮಂಗಳಾರತಿ ಎಲ್ಲ ಮಾಡುವಂಥದ್ದು. ಸೊ ಇದಿಷ್ಟು ನಾನು ಈ ಒಂದು ನಾನೇನು ಹೊರಗಡೆ ಬಂದು ಬೇರೆ ಮನೆ ಮಾಡಿ ಒಂದು 8 ವರ್ಷ ಆಗ್ತಾ ಬರ್ತಾಯಿದೆ. ಸೊ 7 ವರ್ಷ ತುಂಬಿ 8ನೇ ವರ್ಷ ಬಿದ್ದಿದೆ. ಸೊ 8 ವರ್ಷಗಳಲ್ಲಿ ನಾವು ಈ ರೀತಿಯೇ ನಾವು ಮಾಡ್ಕೊಂಡು ಬರ್ತಾ ಇರೋದು ಪ್ರತಿಯೊಂದು ಮನೇಲೂ ಕೂಡ. ಸೊ ನಾವು ಈ ರೀತಿಯೇ ಮಾಡಿರೋದು. ನಮಗೆ ನಾವೇನು ಮೊದಲು ಮನೆ ಮಾಡಿದ್ವಿ, ಸೊ ಆವಾಗ ನಾವು ಒಬ್ಬರು ಪುರೋಹಿತರ ಹತ್ರ ಕೇಳಿದಾಗ ಸೊ ಅವರು ನಮಗೆ ಈ ರೀತಿ ಮಾಡಿ ಅಂತ ಹೇಳಿ ಹೇಳ್ಕೊಟ್ಟಿದ್ರು. ಸೊ ನಾವು ಅದನ್ನು ಅದೇ ರೀತಿ ನಡೆಸ್ಕೊಂಡು ಹೋಗ್ತಾಯಿದ್ದೀವಿ. ನಾವಿನ್ನೆಲ್ಲೂ ಬೇರೆ ಕಡೆ ಬೇರೆಲ್ಲೂ ಕೇಳೋಕ್ಕೆ ಹೋಗಲ್ಲ. ಸೊ ನಾವು ಒಂದು ಸಲ ಪುರೋಹಿತರು ಏನು ಹೇಳಿದರು, ಸೊ ಅದೇ ಥರನೇ ನಾವಿಲ್ಲಿ puje ಮಾಡಿಕೊಂಡು ಪ್ರತಿಯೊಂದು ಮನೆಗೂ ಹೋದಾಗಲೂ ಕೂಡ ಹೊಸ್ಲಲ್ಲಿ ಈ ರೀತಿ puje ಮಾಡಿಕೊಂಡು ಹಣ್ಣು ಕಾಯಿ ಮಾಡಿಕೊಂಡು ಹಾಗೆ ದೇವ್ರಿಗೆ ಕಾಣಿಕೆ ಇಟ್ಟು ನಮಗೆ ಈ ಮನೇಲಿ ಎಲ್ಲನೂ ಒಳ್ಳೆಯದಾಗಲಿ ಅನ್ನೋ ಒಂದು ದೇವ್ರ ಹತ್ರ ಕೇಳಿಕೊಂಡು ಸೊ ನಾವು ಮಾಡ್ಕೊಂಡು ಬಂದಿದ್ದೀವಿ. ಸೊ ಪ್ರತಿ ಸಲವೂ ನಾವು ಇದೇ ಥರ ಮಾಡೋದು, ಅದರಲ್ಲೇನೂ ನಾವು ಚೇಂಜಸ್ ಮಾಡಲ್ಲ. ಸೊ ಏನೇ ಆದರೂ ಕೂಡ ಒಂದು ಸಣ್ಣ puje ಆದರೂ ಕೂಡ ನಾವೇನು ಕೆಜಿಗಟ್ಟಲೆ ಹಣ್ಣುಗಳೇ ತಂದಿಡಬೇಕು ಅದೆಲ್ಲ ಏನೂ ಇಲ್ಲ. ಸಣ್ಣ ಒಂದು 2 ಬಾಳೆಹಣ್ಣು ಎಲೆ ಅಡಿಕೆ ಇಟ್ಟರೂ ಕೂಡ ದೇವ್ರಿಗೆ ಅರ್ಪಣೆ ಆಗುತ್ತೆ. ಏನಂದರೆ ಭಕ್ತಿಯಿಂದ puje ಮಾಡಿದ್ರೆ ಸಾಕು. ಸೊ ಹಾಗಾಗಿ ಇದಿಷ್ಟು ನಾವು ಮನೆ ಒಳಗಡೆ ಹೋಗೋ ಮುಂಚೆ ಹೊಸಲಲ್ಲಿ ಮಾಡುವಂಥ puje. ಸೊ ಇದು ಮೇಯ್ನಾಗಿರುತ್ತೆ. ಸೊ ಒಳಗಡೆ ಹೋಗಿ ನಾರ್ಮಲ್ ದೇವ್ರ ಮನೆ puje ಮಾಡೋದು ನಾರ್ಮಲ್ ಇದ್ದೇ ಇರುತ್ತೆ. ನಾರ್ಮಲ್ ನಾವು ಯಾವಾಗಲೂ puje ದೇವ್ರ ಮನೇಲಿ ಮಾಡೇ ಮಾಡ್ತೀವಿ. ಸೊ ಹಾಲುಗ್ಸೋದಂತೂ ನಾರ್ಮಲ್ ಇದ್ದೇ ಇರುತ್ತೆ. ಬಟ್ ನಾವು ಹೊಸ ಮನೆಗೆ ಹೋದಾಗ ಫಸ್ಟಿಗೆ ಮನೆ gruhapravesha ಮಾಡೋವಾಗ ಸೊ ಈ ರೀತಿ ಒಂದು ಪೂಜೆನ ಮಾಡ್ಕೊಂಡು ಹೋಗೋದು ಒಳ್ಳೆಯದು ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಿಜವಾಗ್ಲೂ ಇದು ನಮಗೆ ತುಂಬಾ ಈ ರೀತಿ ಮಾಡಿಕೊಂಡು ನಾವು ಹೋಗೋದ್ರಿಂದ ಸೊ ನಮಗೆ ತುಂಬಾ ಒಳ್ಳೆಯದಾಗತ್ತೆ. ಸೊ ನಿಜವಾಗ್ಲೂ ನಾವು ಇದರಿಂದ ಒಳಿತನ್ನು ಕಂಡಿದ್ದೀವಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇದರಲ್ಲಿ ನಾನು ಹೇಳಿರೋದ್ರಲ್ಲಿ ಏನಾದ್ರು ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ. ಸೊ ಇದಿಷ್ಟು ನಮ್ಮ ಮನೆಯ gruhapraveshಕ್ಕೆ, ಅಂದರೆ ಮನೆ ಒಳಗಡೆ ಹೋಗೋಕ್ಕೆ ಮುಂಚೆ ನಾವು ಮಾಡಿದಂಥ puje. ನೈಟಲ್ಲೇ ಮನೆಯೆಲ್ಲ ಕ್ಲೀನ್ ಮಾಡಿ ಹೋಗಿದ್ವಲ್ಲ, ಸೊ ಹೊರಗಡೆನೂ ಫುಲ್ ಎಲ್ಲ ತೊಳೆದು ಬಿಟ್ಬಿಟ್ಟು ಹೋಗಿದ್ವಿ ಹೊರಗಡೆ. ಮತ್ತು ಗಾಡಿ ಪಾರ್ಕಿಂಗ್ ಏನಿದೆ ಸೊ ಎಲ್ಲದನ್ನು ಫುಲ್ ಕ್ಲೀನಾಗಿ ತೊಳೆದ್ಬಿಟ್ಟು ಹೋಗಿದ್ವಿ. ಸೊ ಬೆಳಗ್ಗೆ ಬಂದು ಯಾವುದೇ ಥರ ತೊಂದರೆ ಆಗಬಾರ್ದು, ಬಂದಿದ ತಕ್ಷಣ puje ರೆಡಿ ಮಾಡ್ಕೋಬೇಕು ಅಂತ. ಸೊ ಹಂಗಾಗಿ ನಮಗೇನು ಪ್ರಾಬ್ಲಮ್ ಆಗಲಿಲ್ಲ. ಸೊ ಬಂದಿದ ತಕ್ಷಣ ಆ ಪೂಜೆಗೆ ರೆಡಿ ಮಾಡಿಕೊಂಡು ಸೊ ಇದಿಷ್ಟನ್ನು ಫಸ್ಟು ಗಣೇಶನಿಗೆ puje ಮಾಡಿ, ಮನೆ ದೇವ್ರನ್ನ puje ಮಾಡಿ, ಆನಂತರ ಲಕ್ಷ್ಮೀ ದೇವಿನ puje ಮಾಡಿ, ಹಾಗೆ ನಾವು ಬಳಸುವಂಥ ದವಸ ಧಾನ್ಯಗಳನ್ನ ಇಟ್ಟು puje ಮಾಡಿ, ತುಂಬಿದ ಕೊಡದಲ್ಲಿ ನೀರಿಟ್ಕೊಂಡು, ತುಳಸಿ ಗಿಡ ಇಟ್ಕೊಂಡು, ಸೊ ನಿಮಗೆ ಏನಾಗುತ್ತೋ ಅದನ್ನು ಮಾಡಿ. ಸೊ ನಮಗೆ ಇಷ್ಟು ಅವಶ್ಯಕತೆ ಇತ್ತು, ಸೊ ನಾವು ಇಷ್ಟನ್ನು ಮಾಡಿದ್ದೀವಿ. ಸೊ ಇದಿಷ್ಟು puje ಮಾಡುವಂಥ ವಿಧಾನ. ಸೊ ನಾವು ಒಳಗಡೆ ಹೋಗುವಾಗ ವೀಡಿಯೋನ ಮಾಡೋಕ್ಕಾಗಲಿಲ್ಲ, ಏಕೆಂದರೆ gruhapravesha ಮಾಡುವಾಗ puje ಎಲ್ಲ ಮಾಡಿನೇ ಒಳಗೆ ಹೋಗಬೇಕು ಅನ್ನೋದು ನಮ್ಮ ಒಂದು ಪದ್ಧತಿ. ಸೊ ನಾವು ಅಂದ್ಕೊಂಡಿರೋದು ಹಾಗೆ, ಅದಕ್ಕೆ ಮುಂಚೆ ಒಳಗೋಗಿ ಮಾಡಬಾರ್ದು ಅಂತ. ಸೊ ಹಂಗೆ ಅದಕ್ಕೋಸ್ಕರ ನಾವು ಒಳಗಡೆ ಹೋಗುವಾಗ gruhapravesha ಮಾಡುವಾಗ ಯಾವುದೇ ವೀಡಿಯೋ ಮಾಡಿಲ್ಲ. ಸೊ ಹಾಗಾಗಿ ಹುಡುಗಿ ಅಂದರೆ ಮನೆ ಹೆಣ್ಮಗಳಾದವಳು, ಮನೆ ಗೃಹಿಣಿ ಆದವರು, ಸೊ ಲಕ್ಷ್ಮೀ ಫೋಟೋನ ಇಟ್ಕೊಂಡು ತುಂಬಿದ ಕೊಡನ ಇಟ್ಕೊಂಡು ಫಸ್ಟಿಗೆ ಗೃಹ ಪ್ರವೇಶನ ಮಾಡಬೇಕು. ಸೊ ಅದಾದಮೇಲೆ ಮನೆ ದೇವ್ರ ಫೋಟೋ ಎತ್ಕೊಂಡು ಮನೆ ಗಂಡು ಮಕ್ಕಳು ಯಾರಿದ್ದಾರೆ, ಸೊ ಗಂಡು ಮಕ್ಕಳು ಮನೆ ಫೋಟೋ ಅಂದರೆ ಮನೆ ದೇವ್ರ ಫೋಟೋನ ಎತ್ಕೊಂಡು ಅವರು ಗೃಹ ಪ್ರವೇಶನ ಮಾಡಬೇಕು. ಮನೇಲಿ ಮಕ್ಕಳು ಯಾರಿದ್ದಾರೆ, ಸೊ ಮಕ್ಕಳುಗಳು ದವಸ ಧಾನ್ಯಗಳನ್ನ ಎತ್ಕೊಂಡು ಅವರು gruhapravesha ಮಾಡಬೇಕು. ಸೊ ಇಷ್ಟು ಇಂತಿಂಥವರೇ ಮಾಡಬೇಕು ಅಂತ ಏನಿಲ್ಲ. ಸೊ ಮನೆ ಗೃಹ ಲಕ್ಷ್ಮಿ ಅಂದರೆ ಹೆಣ್ಮಗಳಾದವಳು ತುಂಬಿದ ಕೊಡೋದ ಜೊತೆಗೆ ಒಂದು ಲಕ್ಷ್ಮಿ ಫೋಟೋನ ತೊಗೊಂಡು ಗೃಹ ಪ್ರವೇಶನ ಮಾಡಿಕೊಂಡು ಒಳಗಡೆ ಬರುವಂಥದ್ದು. ಸೊ ಇದಿಷ್ಟು ಹೊಸ್ಲು puje ಆಗಿತ್ತು. ಸೊ ಒಳಗಡೆ ಬಂದಮೇಲೆ ನಾವು ದೇವಸ್ಥಾನದಿಂದ ತೀರ್ಥನ ತರಿಸಿದ್ವಿ. ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ತೀರ್ಥನ ತೊಗೊಂಡು ಬಂದಿದ್ವಿ. ಸೊ ತೀರ್ಥ ತಂದು ನಮ್ಮ ಮನೇಲೂ ಸ್ವಲ್ಪ ಗಂಜಲ ಎಲ್ಲ ಹಾಕಿ ಮನೆ ಫುಲ್ಲು ಪ್ರೋಕ್ಷಣೆ ಮಾಡಿಕೊಂಡು ಬರ್ತಾಯಿದ್ದೀವಿ. ಸೊ ಯಾಕಂದರೆ ನಾವು ಏನೇ ಮಾಡಿದ್ರು, ಅವ್ರು ಎಷ್ಟೇ puje ಮಾಡಿಸಿದ್ರು ಏನೇ ಮಾಡಿಸಿದ್ರು ನಮ್ಮ puje ಏನಿದೆ ಸೊ ನಾವು ಅದನ್ನು ಮಾಡಿಕೊಳ್ಳೇಬೇಕು. ಹಾಗಾಗಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅಭಿಷೇಕದ ನೀರು ಇರುತ್ತಲ್ಲ, ಸೊ ಅಭಿಷೇಕದ ನೀರನ್ನು ತಂದು ಮನೆ ತುಂಬ ಫುಲ್ಲು ಪ್ರೋಕ್ಷಣೆ ಎಲ್ಲ ಮಾಡಿ ಈಗ ನಾನು ಸ್ಟವ್ ಎಲ್ಲ ಇಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ ಬಂದು ನಾನು ರೆಡಿ ಮಾಡಿದ್ದೆ ಒಂತಾವು, ಸ್ಟೌವು ಫಿಕ್ಸ್ ಆಗಿದ್ದೆ ಒಂತಾವು, ಆ ಥರ ಆಗೋಯಿತು. ನಾನು ಈ ಇದಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಎಲ್ಲನೂ ಬಿಡಿಸ್ದೆ. ಬಟ್ ಸ್ಟವ್ ಸ್ವಲ್ಪ ಇನ್ನು ಆ ಕಡೆ ಸೈಡ್ಗೆ ಹೋಯಿತು. ಸೊ ಆದರೂ ಪರವಾಗಿಲ್ಲ, ರಂಗೋಲಿ ಬಿಡಿಸಿದ್ದನ್ನು ಅಳಿಸ್ಬಾರ್ದು ಮೊದಲನೇ ದಿನ ಅಂತ ಹೇಳಿಬಿಟ್ಟು, ಸೊ ಅಲ್ಲೇ ಇರಲಿ ಅಂತ ಹೇಳ್ಬಿಟ್ಟು ಸುಮ್ಮನಾದ್ವಿ. ಸೊ ಸ್ಟವ್ ಇಟ್ಮೇಲೆ ಗೊತ್ತಾಯಿತು, ಸೊ ಅಲ್ಲಿ ಸ್ವಲ್ಪ ಜಾಗ ಆ ಕಡೆ ಈ ಕಡೆ ಆಗುತ್ತೆ ಅಂತ. ಸೊ ಈ ರೀತಿ ಸ್ಟವ್ ಕೆಳಗಡೆ ಈ ರೀತಿ ಒಂದು ಅಷ್ಟಲಕ್ಷ್ಮಿ ಅಷ್ಟದಳದ ರಂಗೋಲಿನ ಹಾಕ್ಕೊಂಡು ಒಂದು ಅರಿಶಿನ ಕುಂಕುಮ ಮತ್ತು ಒಂದು ಹೂವನ್ನ ಇಟ್ಕೊಂಡು ಈ ರೀತಿ ಪೂಜೆನ ಮಾಡ್ಕೊತೀನಿ ಫಸ್ಟು. ಸೊ ಇದೆಲ್ಲ puje ಮಾಡಾದಮೇಲೆ ಸ್ಟೌವನ್ನ ಇಟ್ಟು ಕನೆಕ್ಷನ್ ಕೊಡೋದು. ಸೊ ಹಾಗಾಗಿ ನನಗೆ ಸ್ವಲ್ಪ ಆ ಕಡೆ ಈ ಕಡೆ ಆಯಿತು. ಸೊ ನೋಡ್ಬೋದು, ನಾ ಸ್ಟೌವು ಇಲ್ಲಿ ಮಧ್ಯಕ್ಕೆ ಬರುತ್ತೆ ಅಂದ್ಕೊಂಡೆ, ಬಟ್ ಅದಿನ್ನು ಆ ಕಡೆ ಸರೀತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಅದ್ರ ಕೆಳಗಡೆ ಸ್ಟವ್ ಕೆಳಗಡೆನೇ ಇದೆಯಲ್ವ, ಸರಿ ಅಂದ್ಬಿಟ್ಟು ಸುಮ್ಮನಾದೆ. ಸೊ ನೋಡಿ ಇವಾಗ ಕನೆಕ್ಷನ್ ಕೊಡ್ತಾ ಇದ್ದಾರೆ. ಸೊ ಕನೆಕ್ಷನ್ ಎಲ್ಲ ಕೊಟ್ಟ ಮೇಲೆ ಇವಾಗ ಒಲೆಗೆಲ್ಲ ಮತ್ತು ಅರಿಶಿನ ಕುಂಕುಮ ಇಟ್ಟು ಹಾಲು ಉಕ್ಸೋಕ್ಕೆ ರೆಡಿ ಮಾಡ್ಕೋಬೇಕು. ಸೊ ಇವಾಗ ಕನೆಕ್ಷನ್ ಕೊಡ್ತಾ ಇದ್ದಾರೆ. ಹೊರಗಡೆ ಸಿಲಿಂಡ್ರೆಲ್ಲ ಇವಾಗ ಹೊರಗಡೆನೇ ಇಡೋದ್ರಿಂದ ಸೊ ಹೊರಗಡೆ ಸಿಲಿಂಡ್ರೆಲ್ಲ ಫಿಕ್ಸ್ ಆಗಿತ್ತು. ಸೊ ಇವಾಗ ಇದನ್ನು ಫಿಕ್ಸ್ ಮಾಡ್ತಾ ಇದ್ದಾರೆ, ಸ್ಟವ್ ಫಿಕ್ಸ್ ಮಾಡ್ತಾ ಇದ್ದಾರೆ. ಸೊ ಏನೋ ಗೊತ್ತಿಲ್ಲ, ನಾವು ಹೋದಂಥ ಪ್ರತಿಯೊಂದು ಮನೆಯಲ್ಲೂ ಕೂಡ ಈ ಸ್ಟವ್ ನಮ್ಮ ಜೊತೆಗಿದೆ. ನಾವು 7-8 ವರ್ಷಗಳಲ್ಲಿ ನಾವು ಎಷ್ಟು ಮನೆಗೆ ಹೋಗಿದ್ದೀವಿ, ಸೊ ಅಷ್ಟು ಮನೆಗಳಲ್ಲೂ ಕೂಡ ಈ ಸ್ಟವ್, ಈ ಗ್ಯಾಸ್ ಸ್ಟವ್ ಏನಿದೆ, ಸೊ ಇದು ನಮ್ಮ ಜೊತೆ ಇದೆ. ನಾವು ಇದನ್ನು ಎಷ್ಟೇ ಸಲ ಚೇಂಜ್ ಮಾಡಬೇಕು ಅಂದರೂ ಕೂಡ ಅದು ಆಗ್ತಾಯಿಲ್ಲ. ಸೊ ನಾವು ಮನೆ ಫಸ್ಟು ಮನೆ ಹಾಲು ಉಕ್ಕಿಸ್ದಾಗ ಹೊಸ ಸ್ಟವ್ ತಂದಿದ್ದು ನಾವು 8 ವರ್ಷ ಆಯಿತು. ಸೊ ಅದು ನಮ್ಮ ಜೊತೆ ಜೊತೆಗೇ ನಮ್ಮ ಕಷ್ಟ ಸುಖಗಳಲ್ಲಿ ಅದು ಕೂಡ ಭಾಗಿಯಾಗ್ತಾ ಬರ್ತಾಯಿದೆ. ತುಂಬ ಚೆನ್ನಾಗಿದೆ ಫ್ಯೂಚರು ಸ್ಟವ್ದು. ಸೊ ನಾವು ಈ ಮನೆಗೆ ಬಂದಾಗ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಹೊಸ ಸ್ಟವ್ವು ಇದೆ, ಅದ್ರ ಕನೆಕ್ಷನ್ ಕೊಟ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ, ಅದೇನೋ ಅದಕ್ಕೆ ಋಣ ಬರಲಿಲ್ಲ. ಸೊ ಇದು ಇನ್ನೂ ಸ್ವಲ್ಪ ದಿನ ನಮ್ಮ ಜೊತೆ ಇರಬೇಕು ಅಂತ ಇತ್ತು ಅನಿಸುತ್ತೆ. ಸೊ ಹಾಗಾಗಿ ಅದನ್ನೇ ಫಿಕ್ಸ್ ಮಾಡ್ಕೊಂಡ್ವಿ. ಸೊ ಇವಾಗ ಮೇನ್ ಡೋರ್ಗೆ ಮುಖ್ಯವಾಗಿ ಹೋಮ್ ಅನ್ನೋದನ್ನು ಬರಿಬೇಕಾಗತ್ತೆ. ಹೋಮ್ ಒಂದು ಕಡೆ, ಸ್ವಸ್ತಿಕ್ ಚಿಹ್ನೆ ಒಂದು ಕಡೆ ಬರೀಬೇಕಾಗತ್ತೆ. ಸೊ ಏನೇ ಆದರೂ ಕೂಡ ನಮ್ಮ ಸಂಸ್ಕೃತಿ ಧರ್ಮನ ಬಿಡಬಾರ್ದಲ್ವ, ಸೊ ಅದಕ್ಕೋಸ್ಕರ ಸೊ ಇದನ್ನು ನಾವು ಪಾಲಿಸಲೇಬೇಕು. ಸೊ ಇವಾಗ ಮೇನ್ ಡೋರಲ್ಲಿ ಓಮ್ ಮತ್ತು ಸ್ವಸ್ತಿಕನ್ನು ಬರಿತಾ ಇದ್ದೀನಿ. ಸೊ ಒಂದು ಕಡೆ ಹೋಮ್ ಬರ್ದಾಯಿತು, ಹಾಗೆ ಸ್ವಸ್ತಿಕನ್ನು ಬರಿತಾ ಇದ್ದೀನಿ. ಹಾಗೆ ನನ್ನ ಮಗನಿಗೂ ಕೂಡ ರಜಾ ಇದ್ದಿದ್ದರಿಂದ ನಂಗೆ ನಿಜವಾಗ್ಲೂ ಇದೆಲ್ಲ ತುಂಬ ಈಸಿಯಾಗಿ ಮಾಡ್ಕೊಳ್ಳೋಕ್ಕಾಯಿತು. ಸೊ ಸ್ಕೂಲ್ ಇದ್ದಿದ್ದರೆ ನನಗೆ ನಿಜವಾಗ್ಲೂ ಇದನ್ನೆಲ್ಲ ಇಷ್ಟು ಈಸಿಯಾಗಿ ಮಾಡ್ಕೊಳಕ್ಕಾಗ್ತಾಯಿರಲಿಲ್ಲ, ನನಗೆ ವೀಡಿಯೋ ಕೂಡ ಮಾಡ್ಕೊಳಕ್ಕಾಗ್ತಾಯಿರಲಿಲ್ಲ. ಸೊ ನನ್ನ ಮಗ ಇದ್ದಿದ್ದರಿಂದ ಸ್ವಲ್ಪ ಆ ವೀಡಿಯೋಗಳೆಲ್ಲ ಮಾಡಿಕೊಟ್ಟ. ಸೊ ಸಂಡೇ ನಾವು ಹಾಲು ಉಕ್ಸಿದ್ರಿಂದ ಸೊ ವೀಡಿಯೋಗಳೆಲ್ಲ ಮಾಡ್ಕೊಳ್ಳೋಕ್ಕೆ ಈಸಿ ಆಯಿತು. ಸೊ ತುಂಬ ಸಮಾಧಾನವಾಗಿ ಪೂಜೆನೂ ಕೂಡ ಮುಗಿಸಿದ್ವಿ. ಸೊ ತುಂಬ ಚೆನ್ನಾಗಿತ್ತು. ಇನ್ಮೇಲೆ ನಮ್ಮ ಹೊಸ ಜೀವನ ಈ ಒಂದು ಹೊಸ ಮನೇಲಿ ಶುರುವಾಗುತ್ತೆ. ಸೊ ಹಾಗೆ ಮನೆ ದೇವ್ರಿಗೆ ದೇವ್ರ ಮನೆ ಹೋಗಿ ಇವಾಗ ದೇವ್ರ ಮನೆಯಲ್ಲೆಲ್ಲ ಫೋಟೋ ಇಟ್ಟು ಕಳಸ ಇಟ್ಬಿಟ್ಟು ಈಗ ಪೂಜೆನ ಶುರು ಮಾಡ್ಕೋಬೇಕು. ಯಜಮಾನ್ರು ದೇವ್ರ ಮನೇಲಿ ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ನಾನು ಸ್ಟವ್ ಹತ್ರ ಗ್ಯಾಸ್ ಸ್ಟವ್ ಅಡುಗೆ ಮನೆ ಕೆಲಸ ಏನಿತ್ತು ಸೊ ಅದನ್ನು ನಾನು ಮುಗಿಸ್ಕೊಂಡೆ. ಅದನ್ನು ಮುಗಿಸ್ಕೊಂಡು ಇಲ್ಲಿ ಡೋರ್ಗೆ ಬಂದು ಸ್ವಲ್ಪ ಸ್ವಸ್ತಿಕ್ಕೆಲ್ಲ ಬರೀತಾ ಇದ್ದೀನಿ. ಸೊ ಇನ್ನೇನಿದ್ರು ಹಾಲು ಉಕ್ಸೋದೆ ಶುರುವಾಗುತ್ತೆ. ಸೊ ಪೂಜೆನೂ ಕೂಡ ಶುರುವಾಗುತ್ತೆ. ಸೊ ಸ್ಟವ್ ನೋಡಿ ಈ ರೀತಿ ರೆಡಿ ಮಾಡಿದ್ದೀನಿ. ಸೊ ಮೇಲೂ ಕೂಡ ರಂಗೋಲಿನ ಹಾಕ್ಕೊಂಡಿದ್ದೀನಿ. ಸೊ ಹಾಗೆ ಇಲ್ಲಿ ಧಾನ್ಯಗಳು, ದವಸ ಧಾನ್ಯಗಳು ಏನು ತಂದಿದ್ವಿ, ಸೊ ತಂದು ಈ ಒಂದು ಮೂಲೆಯಲ್ಲಿ ಇಡಬೇಕಾಗತ್ತೆ. ಸೊ ಅಗ್ನಿ ಮೂಲೆಯಲ್ಲಿ ಇಷ್ಟು ದವಸ ಧಾನ್ಯಗಳನ್ನು ಇಟ್ಟು ಆನಂತರ puje ಮಾಡ್ಕೊಳ್ಳೋದು ಉತ್ತಮ. ಸೊ ನಾನು ಇಷ್ಟು ವರ್ಷ ಏನು puje ಮಾಡ್ಕೊಂಬಂದಿದ್ದೀನಿ, ಸೊ ಅದನ್ನು ನಾನು ನಿಮ್ಮ ಜೊತೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಈಗ puje ಶುರುವಾಗಿದೆ.
ನಮಸ್ತೆ ಗರುಡಾರೂಢೆ ಕೋಲಾಪುರೇಶ್ವರಿ ಸರ್ವ ಪಾಪಹರೇ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಸರಸ್ವತೆ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭೆ ಪುಸ್ತಕಂ
ಈಗ ಮತ್ತೊಂದು ಸಲ ಸ್ಟವ್ಗೆ ಎಲ್ಲ puje ಮಾಡಿ ಆನಂತರ ಇವಾಗ ಹಾಲನ್ನು ಉಕ್ಸೋಕ್ಕೆ ಬಿಡಬೇಕು. ಸೊ ನಾವು ಮಹಾಮಂಗಳಾರತಿ ಎಲ್ಲ ಆದಮೇಲೆ ಸ್ಟವ್ನ ಹಚ್ಚಿ ಪೂಜೆಗೆ ಹಾಲು ಉಕ್ಸೋಕ್ಕೆ ಇಡ್ತೀವಿ. ಸೊ ಅದಕ್ಕೆ ಮುಂಚೆನೇ ಇಡೋದಿಲ್ಲ. ಸೊ ಫಸ್ಟು ಎಲ್ಲ puje ಆಗಬೇಕು. ಸೊ puje ಆದಮೇಲೆ ಹಾಲು ಉಕ್ಸೋಕ್ಕೆ ಇಡುವಂಥದ್ದು. ಸೊ ಇವಾಗ ಇಟ್ಟಿದ್ದೀವಿ. ಸೊ ಹಾಲು ಕೂಡ ತುಂಬ ಚೆನ್ನಾಗಿ ಹಾಲು ಕೂಡ ಉಕ್ಕಿ ಬಂತು. ಸೊ ನಮಗೂ ಕೂಡ ತುಂಬ ಖುಷಿ ಆಯಿತು. ಸೊ ಇದೊಂದೇ ಖುಷಿ, ನಾವು ಯಾವುದೇ ಮನೆಗೆ ಹೋದರೂ ಕೂಡ ಸೊ ಯಾವುದೇ ಥರ ಪ್ರಾಬ್ಲಮ್ ಆಗದೆ, ಏನೂ ತೊಂದರೆ ಆಗದೆ ಸೊ ಹಾಲುಕ್ಕಿ ಬರಬೇಕು. ಹಾಗೆ ನಮ್ಮ ಲೈಫ್ ಈ ಮನೇಲಿ ನಾವು ಎಷ್ಟು ದಿನ ಇರ್ತೀವೋ ಸೊ ಅಷ್ಟು ದಿನ ನಮ್ಮ ಲೈಫು ಕೂಡ, ನಮ್ಮ ಜೀವನವೂ ಕೂಡ ಸುಗಮವಾಗಿ ಸಾಗಬೇಕು ಅನ್ನೋದಷ್ಟೇ ನಮ್ಮ ಉದ್ದೇಶ ಆಗಿರುತ್ತೆ. ಸೊ ನೋಡ್ಬೋದು ಹಾಲು ತುಂಬ ಚೆನ್ನಾಗಿ ಉಕ್ಕಿ ಬಂತು ಅಂತ ನಮಗೆ ತುಂಬ ಖುಷಿ ಆಯಿತು. ಸೊ ಹಾಗೆ ಸ್ನೇಹಿತರೆ, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಮನೆ ಹಾಲುಕ್ಸೋ ಕಾರ್ಯಕ್ರಮ ಇಲ್ಲಿಗೆ ಮುಗೀತು. ಸೊ ಹಾಗೆ ಮತ್ತೊಂದು ಸಲ puje ಮಾಡಿ ಎಲ್ರಿಗೂ ಹಾಲನ್ನು ಕೊಟ್ಟು ಇಲ್ಲ ಏನಾದ್ರು ಸ್ವೀಟ್ ಮಾಡಿ ಕೊಡ್ಬೋದು. ಸೊ ನಾವು ಹಾಗೆ ಹಾಲನ್ನು ಕುಡಿಬೋದು. ಸೊ ಇದಾಗಿತ್ತು ಸ್ನೇಹಿತರೆ. ಸೊ ಈ ಒಂದು ವಿಡಿಯೋ. ಸೊ ಈ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಹೊಸಬ್ರಾಗಿದ್ದರೆ ಇನ್ನಷ್ಟು ಜನರಿಗೆ ಶೇರ್ ಮಾಡಿ, ನೀವು ಕೂಡ ಸಪೋರ್ಟ್ ಮಾಡಿ, ಅವರು ಕೂಡ ಸಪೋರ್ಟ್ ಮಾಡಲಿ. ಸೊ ಅದನ್ನೆಲ್ಲ ಹೇಳ್ತಾ ಸೊ ಫೈನಲಿ ಹೊರಗಡೆ ಹೋಗಿ ತಿಂಡಿ ತಿಂದ್ಕೊಂಡು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಬಾಯ್ ಸ್ನೇಹಿತರೆ, thank you, thanks for watching.